ರಾಜ್ಯದಾದ್ಯಂತ ಸಾರಿಗೆ ನೌಕರರು ಬೃಹತ್ ಮಟ್ಟದ ಮುಷ್ಕರಕ್ಕೆ ಕರೆ ಕೊಟ್ಟಂತಹ ಮೊದಲ ದಿನ ಇವತ್ತು. ಯಶಸ್ವಿ ಆಯ್ತಾ, ಯಶಸ್ವಿ ಆಗಿಲ್ವಾ, ಯಾವ ರೀತಿಯಾಗಿ ಮುಷ್ಕರ ಮುಂದುವರಿಯುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ವಿಜಯ್ ಭಾಸ್ಕರ್ ಅವರಿದ್ದಾರೆ. ಬನ್ನಿ ಮಾತನಾಡ್ಸೋಣ. ಸರ್, ಇವತ್ತು ಮುಷ್ಕರಕ್ಕೆ ಕರೆ ಕೊಟ್ಟಂತಹ ಮೊದಲ ದಿನ ಯಾವ ರೀತಿಯಾಗಿ ಮುಷ್ಕರ ಆಯ್ತು, ಯಶಸ್ವಿ ಆಯ್ತಾ ಇಲ್ವಾ, ಅಥವಾ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಮುಷ್ಕರ ನಡೆಯುತ್ತೆ ಅನ್ನುವಂಥದ್ದು?
ಮೊದಲನೇ ದಿವಸ ನಾವು ಆರು ಗಂಟೆಯಿಂದ ಮುಷ್ಕರ ಶುರು ಆಗಬೇಕು ಅಂತ ನಾವು ಹೇಳಿದ್ವಿ. ವಾಸ್ತವದಲ್ಲಿ ನಿನ್ನೆ ಸಾಯಂಕಾಲನೇ ಕೆಲವಾರು ವಿಭಾಗಗಳಲ್ಲಿ ರಾತ್ರಿ ಬಸ್ಗಳೇನೆ ಹೊರಡದೆ ಅವು ನಿನ್ನೆ ಮುಷ್ಕರ ಪ್ರಾರಂಭ ಆಗಿಬಿಟ್ಟಿದೆ. ಸೊ ಇವತ್ತು ಇಡೀ ರಾಜ್ಯದ ಎಲ್ಲ ವಿಭಾಗಗಳಲ್ಲೂ ಎಲ್ಲ ನಿಗಮಗಳಲ್ಲೂ ಮುಷ್ಕರ ನಮ್ಮ ಅಭಿಪ್ರಾಯದಲ್ಲಿ ಯಶಸ್ವಿಯಾಗಿದೆ ಅನ್ನೋದೇ ನಮ್ಮ ಒಂದು ಫೀಡ್ಬ್ಯಾಕು. ಬಿ ಎಮ್ ಟಿ ಸಿಯಲ್ಲಿ ಕೆಲವಾರು ಇದಾಗಿದೆ. ಏನು ಫಾರ್ ಎಕ್ಸಾಂಪಲ್ ಎಲೆಕ್ಟ್ರಿಕ್ ಬಸ್ಗಳು, ಅಲ್ಲಿ ಅದರ ಚಾಲಕರೆಲ್ಲ ಹೊರಗಿನವರು, ನಮ್ಮ ಸಂಸ್ಥೆ ನೌಕರರೇ ಅಲ್ಲ, ಮತ್ತು ಅವ್ರು ಯಾರು ನಮ್ಮ ಯೂನಿಯನ್ ಮೆಂಬರ್ಸು ಅಲ್ಲ. ಮತ್ತು ಇನ್ನೊಂದು ಕೆಲವರು ಅಂಡರ್ಟೇಕಿಂಗ್ ಕೊಟ್ಟು ಕೋರ್ಟ್ ಆದೇಶದ ಮೇಲೆ ಡ್ಯೂಟಿ ಮಾಡ್ತಾ ಇದ್ದಾರೆ. ಅವರೆಲ್ಲ ನಿನ್ನೆ ಹೈಕೋರ್ಟ್ ಆದೇಶ ಬಂದ ಮೇಲೆ ಸ್ವಲ್ಪ ಅವರು ಕೋರ್ಟ್ ಆದೇಶಕ್ಕೆ ವಿರುದ್ಧವಾಗಿ ಹೋದ್ರೆ ಏನಪ್ಪ ಅಂತ ಹೇಳಿ ಅವರು ಡ್ಯೂಟಿ ಮಾಡ್ತಾ ಇದ್ದಾರೆ. ನಾವು ಸಹ ಕೋರ್ಟ್ ಆದೇಶ ಬಂದ ಮೇಲೆ ತೀರಾ ಆ್ಯಕ್ಟಿವ್ ಆಗಿ ಡಿಪೋಗಳ ಹತ್ರ ಮತ್ತೆ ಸಭೆ ಮಾಡಿ ರಾತ್ರಿ ಇವತ್ತಿನ ಮುಷ್ಕರಕ್ಕೆ ಬೆಂಬಲ ಕೋರುವಂಥ ಕೆಲಸನ ನಾವು ಮಾಡಲಿಕ್ಕೆ ಹೋಗಲಿಲ್ಲ. ಮತ್ತು ಯಾರಿಗೆ ನಾವು ಸ ಮತ್ತೆ ಒಂದು ಯೂನಿಯನ್ನು ನೋಟಿಸ್ ರಿಸೀವ್ ಮಾಡಿ ನಾವು ಮುಷ್ಕರದ ವಿಚಾರದಲ್ಲಿ ಮುಂದೂಡ್ತೀವಿ, ಮ ಕೋರ್ಟ್ ಆದೇಶ ಬಂದಿದೆ ಅಂತ ಹೇಳೋಕ್ಕಾಗಲಿಲ್ಲ. ಯಾಕಂದರೆ ನಾವು strike K S R T C ಫೆಡರೇಷನ್ನಿಂದ ನಾವು ನೋಟಿಸ್ ಕೊಟ್ಟಿದ್ದಲ್ಲ, ಜಂಟಿ ಕ್ರಿಯಾ ಸಮಿತಿಯಿಂದ ನೋಟಿಸ್ ಕೊಟ್ಟಿದ್ದು. ಹಾಗಾಗಿ ಜಂಟಿ ಕ್ರಿಯಾ ಸಮಿತಿಯಲ್ಲಿ ಚರ್ಚೆ ಮಾಡಿ ಹೈಕೋರ್ಟ್ ಆದೇಶನ ನಾವು ತೀರ್ಮಾನ ಮಾಡಿ ಜನರಿಗೆ ತಿಳಿಸಬೇಕಾಗುತ್ತೆ. ಹಾಗಾಗಿ ಇವತ್ತು ಕೋರ್ಟ್ ಮುಂದೆ ನಾವು ಅಪಿಯರು ಆಗಿದ್ದಾರೆ ನಮ್ಮ ವಕೀಲರು, ನಾವು ಕೋರ್ಟ್ ಅಭಿಪ್ರಾಯನೂ ಕೇಳ್ತಾ ಇದ್ದೀವಿ. ಮತ್ತು ಇವತ್ತಿನ ಮುಷ್ಕರದ ವಿಚಾರದಲ್ಲಿ ಮುಂದೂಡಬೇಕು ಅಂತ ಕೋರ್ಟ್ ಹೇಳಿದೆ. ಅದ್ರ ಬಗ್ಗೆ ನಾವೀಗಾಗಲೇ ಕೆಲವು ಕ್ರಮ ತಗೊಂಡಿರೋದನ್ನ ಕೋರ್ಟ್ ಗಮನಕ್ಕೆ ತಗೊಂಡು ಬಂದು ಇವತ್ತು ಕೋರ್ಟ್ ನಮಗೇನು ಆದೇಶ ಕೊಡುತ್ತೆ ಅದನ್ನು ಗಮನದಲ್ಲಿಟ್ಕೊಂಡು ಜಂಟಿ ಸಮಿತಿ ಇವತ್ತು ಸಾಯಂಕಾಲ ಒಳಗಡೆಗೆ ಸ್ಪಷ್ಟವಾದಂಥ ತೀರ್ಮಾನನ ನೌಕರಿಗೆ ತಿಳಿಸುತ್ತೆ.
ಓಕೆ, ಮುಷ್ಕರಕ್ಕೆ ನೀವು ಕರೆ ಕೊಟ್ಟಿದ್ರಿ, ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಆ, ಸ- ಅಂದ್ರೆ B M T C bus ಅನ್ನ ಆ, ರಸ್ತೆಗೆ ಇಳಿಸ್ಬೇಕು ಅಂತ ಹೇಳಿ ಒತ್ತಡ ಹಾಕಿದ್ರ ಸಿಬ್ಬಂದಿಗಳಿಗೆ, ಹೇಗೆ ಅಂತ ಹೇಳಿ?
ಈಗ ಮ್ಯಾನೇಜ್ಮೆಂಟು ಅವ್ರ ಕೆಲಸ ಅವ್ರು ಮಾಡೇ ಇದ್ದಾರೆ. ಈಗ ನಾನು ತಮ್ಗೆ ಹೇಳಿದಾಗೆ ಈ ಎಲೆಕ್ಟ್ರಿಕ್ ಬಸ್ಗಳ ಡ್ರೈವರ್ಸು ಅವ್ರ ಮೇಲೆ ಒತ್ತಡ ಹಾಕಿ ಡ್ಯೂಟಿ ಮಾಡಿಸಿದ್ದಾರೆ. ನಾವು ಅವರು ಬೆಂಬಲ ಕೊಡ್ರಿ ಅಂತ ನಾವು ಕೇಳಿದ್ವಿ. Then ಈಗ ಕೋರ್ಟಿನ ಇದರಿಂದ ಏನು ಮಧ್ಯಸ್ಥಿಕೆಯಿಂದ ಡ್ಯೂಟಿ ಮಾಡ್ತಾ ಇರುವಂಥ ಕೆಲವರು ಇದ್ದಾರೆ, ಅಂಡರ್ಟೇಕಿಂಗ್ ಕೊಟ್ಟು ಬಂದವರು ಇರ್ಬೋದು, ಕೋರ್ಟ್ ಆದೇಶದಿಂದ ರೀಇನ್ಸ್ಟೇಟ್ ಆದವರು ಎಲ್ಲ ಇದ್ದಾರೆ. ಅವ್ರ ಮೇಲೆ ಒತ್ತಡ ಹಾಕಿ ಮ್ಯಾನೇಜ್ಮೆಂಟು ಡ್ಯೂಟಿ ಮಾಡಿಸ್ತಾ ಇದೆ. ಬಟ್ ಈ ಕೋರ್ಟ್ಗೆ ಹೋದವರು ಕೂಡ ಮಾನ್ಯ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಅವ್ರ ಶಿಷ್ಯರೇ.
ಆ ರಾಮಲಿಂಗಾರೆಡ್ಡಿ ಅವ್ರಿಗೆ ನಾವು ಕೇಳ್ತೀವಿ, ನೀವು ಇದನ್ನೆಲ್ಲ ಮಾಡೋ ಬದಲು ನಮ್ಮನ್ನು ಕರೆದು ಮಾತಾಡಿ ಸಮಸ್ಯೆ ಬಗೆಹರಿಸ್ಬೋದು. ನಿನ್ನೆ ಹದಿನಾಲ್ಕು ತಿಂಗಳ ಅರಿಯರ್ಸನ್ನು ಕೊಡೋಕ್ಕೆ ಒಪ್ಪಿದ್ದಾರೆ. ಅದರ ಬದಲು ಜುಲೈ ನಾಲ್ಕನೇ ತಾರೀಕಿಗೆ ಆ ಮಾತು ಮುಖ್ಯಮಂತ್ರಿಗಳು ಹೇಳಿ ಫಲಪ್ರದವಾಗಿ ಮಾತುಕತೆಯನ್ನು ಮುಂದುವರಿಸಿ ಇವತ್ತು ಈ ಸ್ಟ್ರೈಕನ್ನು ತಪ್ಪಿಸೋದಕ್ಕೆ ಅವ್ರು ಕ್ರಮ ತಗೋಬೋದಾಗಿತ್ತು. ಆದರೆ ಈ ರೀತಿಯಾಗಿ ಚಿತಾವಣೆಗಳು ಮಾಡೋದ್ರಿಂದ ಸಾರಿಗೆ ನೌಕರರ ಮನಸ್ಸನ್ನು ಗೆಲ್ಲೋದಕ್ಕಾಗಲಿ ಸಾಧ್ಯ ಇಲ್ಲ. ಈಗಾಗಲೇ ಪಬ್ಲಿಕ್ಕು ಸಿಕ್ಕಾಪಟ್ಟೆ ಸರ್ಕಾರಕ್ಕೆ ಛೀಮಾರಿ ಹಾಕ್ತಾ ಇದ್ದಾರೆ. ಸಾರಿಗೆ ನೌಕರರ ಬೇಡಿಕೆಗಳ ವಿಚಾರದಲ್ಲಿ ನೀವು ನಡ್ಕೊಳ್ತಾ ಇರೋದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ತಾವೇ ಗ್ರೌಂಡ್ಗೆ ಹೋಗಿ, ಬಸ್ ಸ್ಟ್ಯಾಂಡ್ಗಳಿಗೆ ಹೋಗಿ ಜನಾಭಿಪ್ರಾಯ ತಗೋತಾ ಇದ್ದೀರಿ. ನಾವು ಈಗಲೂ ಸರ್ಕಾರಕ್ಕೆ ಹೇಳೋದು, ನಾಲ್ಕು ಕೋಟಿ ಹತ್ತು ಲಕ್ಷ ಕೋಟಿ ಲಕ್ಷ ರೂಪಾಯಿ ಬಜೆಟ್ ಇರುವಂಥ ಒಂದು ಸರ್ಕಾರ, ಸರ್ಕಾರಿ ನೌಕರರ ಸಂಬಳ ಸೌಲಭ್ಯಗಳಿಗೆ ಒಂದು ಕಾಲು ಕೋ ಲಕ್ಷ ಕೋಟಿ ಖರ್ಚು ಮಾಡ್ತಕ್ಕಂಥ ಸರ್ಕಾರ, ಸಾರಿಗೆ ನೌಕರರಿಗೆ ಒಂದು ಸಾವಿರ ಕೋಟಿ ರೂಪಾಯಿಗೆ ನೀವು ನಮ್ಮನ್ನು ಮುಷ್ಕರಕ್ಕೆ ದೂಡಿದ್ದೀರಿ ಮತ್ತು ಆ ಮುಷ್ಕರನೂ ಮಾಡಲಾರದ ರೀತಿಲಿ ನಿಮ್ಮ ಶಿಷ್ಯರನ್ನ ಕೊಟ್ಟು ಕೋರ್ಟ್ಗಳಿಗೆ ಕಳಿಸಿ ನಮಗೆ ತಡೆ ಒಡ್ಡುತ್ತೀರಿ ಅಂದರೆ ನಾಚಿಕೆ ಆಗಬೇಕು ನಿಮಗೆ. ಆದ್ದರಿಂದ ನಾವು ಹೇಳ್ತೀವಿ, ಮಾತುಕತೆ ನಾವು ಸಿದ್ಧ. ಸ್ಟ್ರೈಕ್ ಸಂದರ್ಭದಲ್ಲೂ ಮಾತುಕತೆ ನಡಿಬೋದು. ನಾವು ಕೋರ್ಟ್ಗೂ ಅದನ್ನೇ ಹೇಳ್ತೀವಿ. ನೀವು ನಮಗೆ ನೀವು ಮುಷ್ಕರ ಮುಂದೂಡು ಅಂತ ಹೇಳ್ತೀರಿ, ಆದರೆ ಸರ್ಕಾರಕ್ಕೆ ನಮ್ಮ ಜೊತೆ ಮಾತುಕತೆ ಮಾಡಿ ನಮ್ಮ ಬೇಡಿಕೆಗಳನ್ನು ಇತ್ಯರ್ಥ ಮಾಡು ಅಂತ ಹೇಳಿ ಅವ್ರಿಗೂ ಆದೇಶ ಕೊಡ್ರಿ ಅಂತ ನಾವು ಕೋರ್ಟ್ ನಾವು ಕೇಳ್ತೀವಿ.
ಓಕೆ, ಒಂದು ಕಡೆ ಎಸ್ಮಾ ಜಾರಿ, ಇನ್ನೊಂದು ಕಡೆ ಕೋರ್ಟ್ ತಡೆಯಾಜ್ಞೆ ತಂದಿರುವಂತದ್ದು. ಇದರ ನಡುವೆ ಜಂಟಿ ಕ್ರಿಯಾ ಸಮಿತಿ ಮತ್ತೆ ಸಾರಿಗೆ ನೌಕರರು ಯಾವ ರೀತಿಯಾಗಿ ಮುಷ್ಕರಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು.
ಇಷ್ಟೆಲ್ಲ ಅಡೆತಡೆಗಳ ಮಧ್ಯದಲ್ಲೂ ಸಾರಿಗೆ ನೌಕರರು ಬಹಳ ತಾಳ್ಮೆಯಿಂದ, ಬೇರೆಯವ್ರು ಯಾರೇ ಬಸ್ ಓಡಿಸಿದ್ರು ಪ್ರವೋಕ್ ಆಗಿ ವೈಲೆನ್ಸ್ಗೆ ಇಳಿದಿಲ್ಲ. ಮತ್ತು ಇಷ್ಟೆಲ್ಲ ಒತ್ತಡಗಳ ಮಧ್ಯದಲ್ಲೂ ಅವರು ಈ ಮುಷ್ಕರವನ್ನು ಯಶಸ್ವಿ ಮಾಡಿದ್ದಾರೆ. ಸರ್ಕಾರಕ್ಕೆ ಸರಿಯಾದ ಸಂದೇಶ ಕೊಟ್ಟಿದ್ದಾರೆ, ನ್ಯಾಯಾಲಯದ ಆದೇಶಕ್ಕೆ ಗೌರವ ಕೊಟ್ಟಿದ್ದಾರೆ, ಜಂಟಿ ಕ್ರಿಯಾ ಸಮಿತಿಯ ಜೊತೆ ಸಹಕರಿಸ್ತಾ ಇದ್ದಾರೆ. ಅದಕ್ಕೆ ನಾವು ಅವರಿಗೆ ಅಭಿನಂದನೆಗಳನ್ನ ಹೇಳ್ತೀವಿ.
ಓಕೆ, ಪ್ರಯಾಣಿಕರು ಕೂಡ ಆ, ನಿಮ್ಮ ಒಂದು ಮುಷ್ಕರಕ್ಕೆ, ಸಾರಿಗೆ ನೌಕರರ ಮುಷ್ಕರಕ್ಕೆ ಬೆಂಬಲ ಸೂಚಿಸ್ತೀವಿ ಅನ್ನುವಂಥದ್ದು ಮಾತನ್ನು ಕೂಡ ಹೇಳಿದ್ರು. ಏನ್ ಹೇಳ್ತೀರಾ ಪ್ರಯಾಣಿಕರಿಗೆ ಈ ಮೂಲಕ ನೀವು?
ಸೊ ನಾವು ಪ್ರಯಾಣಿಕರಿಗೆ ಅವ್ರಿಗೆ ಆಗ್ತಕ್ಕಂಥ ಅನನುಕೂಲಕ್ಕೆ ನಾವು ಅವರಿಗೆ ಕ್ಷಮೆ ಕೋರ್ತೀವಿ. ಮತ್ತು ಅವರು ನಮ್ಮ ಈ ಹೋರಾಟವನ್ನು ದಿನನಿತ್ಯ ಒಂದೂವರೆ ಕೋಟಿ ಜನ ನಮ್ಮ ಬಸ್ಸುಗಳಲ್ಲಿ ಓಡಾಡ್ತಾರೆ. ಅವರಿಗೆ ಸಾರಿಗೆ ನೌಕರರ ಬಡ ಬವಣೆ, ಅವರ ಕಷ್ಟಗಳು ಗೊತ್ತಿದೆ. ಅದರಿಂದಾಗಿ ನಮ್ಮ ಹೋರಾಟಕ್ಕೆ ಅವರು ಸಹಾನುಭೂತಿ ಬೆಂಬಲ ಕೊಡ್ತಾ ಇರೋದಕ್ಕೆ ನಾವು ಅವರಿಗೆ ಧನ್ಯವಾದಗಳನ್ನ ನಾವು ಹೇಳ್ತೀವಿ.
ಧನ್ಯವಾದಗಳು, thank you. ಇದಿಷ್ಟು ವಿಜಯ್ ಭಾಸ್ಕರ್ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.